2024-25ನೇ ಸಾಲಿನಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ಕಾಮರ್ಸ್ ವಿಭಾಗದಲ್ಲಿ ಪಾವಗಡ ತಾಲೂಕಿನ ನಾಗಲಮಡಿಕೆ ಹೋಬಳಿಯ ತಿರುಮಣಿ ಗ್ರಾಮದ ಪಕ್ಕದಲ್ಲಿರುವ ಆರ್ ಅಚ್ಚಂನಳ್ಳಿ ಎಂಬ ಗ್ರಾಮದ ಬಾಲಕಿ ಕಾವ್ಯ ಎನ್ನುವ ಬಾಲಕಿ 558 ಅಂಕಗಳನ್ನು ಪಡೆದುಕೊಂಡು ಈ ಬಾರಿ ಪಾವಗಡ ತಾಲೂಕಿಗೆ ಕಾಮರ್ಸ್ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡು ಪಾವಗಡ ತಾಲೂಕಿನ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾಳೆ. ಆ ಒಂದು ಬಾಲಕಿಯನ್ನು ನಾನೀಗ ನಿಮ್ಮ ಮುಂದೆ ಮಾತಾಡಿಸ್ತೀನಿ.
ನಾನು ಓದಿಲ್ಲ ಅಂದರೆ ನಮ್ಮ ಅಪ್ಪ ಅಮ್ಮ ಕುರಿ ಹಾಕ್ತಾರೆ ಸರ್. ಆ ಭಯದಿಂದ ಓದಿದ್ದೀನಿ ಸರ್.
ಕುರಿ ಕಾಯಕ್ಕೆ ಹಾಕ್ತೀನಿ ಅಂತ ಹೇಳ್ತಿದ್ರ ಅಪ್ಪ ಓದಿಲ್ಲ ಅಂದ್ರೆ. ನಮಸ್ಕಾರ ಕಾವ್ಯ.
ನಮಸ್ಕಾರ ಸರ್.
ಊರು ಯಾವೂರು?
ಅಚ್ಚಂನಳ್ಳಿ ಸರ್.
ಎಲ್ಲಿ ಬರುತ್ತೆ ಅದು?
ನಾಗಲಮಡಿಕೆ ಹೋಬಳಿ, ಪಾವಗಡ ತಾಲೂಕು, ತಿರುಮನಿ ಗ್ರಾಮ ಪಂಚಾಯಿತಿ, ಆರ್ ಅಚ್ಚಂನಳ್ಳಿ.
ಆರ್ ಅಚ್ಚಂನಳ್ಳಿ ಗ್ರಾಮ. ಓಕೆ, ನೀನೆಲ್ಲ ಓದಿದ್ ಮಿಡ್ಲ್ ಸ್ಕೂಲ್, ಹೈಸ್ಕೂಲ್ ಎಲ್ಲ ಓದಿದ್ದಲ್ಲಿ?
ಮಿಡ್ಲು ಅಚ್ಚಂನಳ್ಳಿ ಸರ್, ಹೈಸ್ಕೂಲ್ ತಿರುಮನಿ.
ಗೌರ್ಮೆಂಟ್ ಸ್ಕೂಲೇನಾ?
Yes sir.
Okay, PU ಮಾತ್ರ SSK ಕಾಲೇಜ್ಗೆ ಬಂದೆ. ಓಕೆ, ಈಗ ನೀನು ಫಸ್ಟ್ ತಾಲೂಕಿಗೆ ಫಸ್ಟ್ ಬಂದಿದ್ಯಾ. ಸೊ ಇನ್ನೂ ಏನಾದರೂ ಹೋಪ್ಸ್ ಇಟ್ಕೊಂಡಿದ್ದ ಅಂತ, ನಾನು ಡಿಸ್ಟ್ರಿಕ್ಷನ್ ಬರಬೇಕು, ಸ್ಟೇಟ್ ರ್ಯಾಂಕ್ ಬರ್ಬೇಕು ಅನ್ಕೊಂಡಿದ್ದ?
Yes sir, district first ಬರಬೇಕು ಅನ್ಕೊಂಡಿದ್ದೀನಿ.
ಓಕೆ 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 ಈಗ ಯಾವ ರೀತಿ ಓದ್ತಾ ಇದೆ ನೀನೆಲ್ಲ ಇದನ್ನ?
ಸರ್, ಎಕ್ಸಾಮ್ಸ್ ಟೈಮಲ್ಲಿ ಜಾಸ್ತಿ 12:30, 1 ಗಂಟೆ ತನಕ ಓದ್ತಿದ್ದೆ. ಪ್ರತಿದಿನ 6 to 7 hours ಓದ್ತಿದ್ದೆ sir.
6 to 7 hour ಓದ್ತಾ ಇದೆ.
ಎಸ್ ಸರ್.
ಈಗ ಪ್ರತಿದಿನ ಆರ್ ಅಚ್ಚಂನಳ್ಳಿಯಿಂದ ಕಾಲೇಜ್ಗೆ ಬಸ್ಸಲ್ಲೇ ಬರ್ತಿದ್ದ ಹೇಗೆ ಅಂತ?
ಇಲ್ಲ ಸರ್, ಹಾಸ್ಟೆಲಲ್ಲಿ, BCM hostel, Srinivas Nagar.
ಓ, ಹಾಸ್ಟೆಲಲ್ಲಿ ಉಳ್ಕೊಂಡಿದ್ದ?
Yes sir.
Hostel ಇದ್ದು ಓದ್ತಾ ಇದ್ದೆ. ಸರಿ, ಈಗ ತಾಲೂಕಿಗೆ ಫಸ್ಟ್ ಬಂದಿದ್ಯಾ, ಅದಕ್ಕೆಲ್ಲ ಯಾರು ಕಾರಣ? ಈಗ ನಿಮ್ಮ ಕುಟುಂಬದಲ್ಲಿ ಅಪ್ಪ ಅಮ್ಮ ಏನ್ ಕೆಲಸ ಮಾಡ್ತಾರೆ? ಅಪ್ಪ ಏನ್ ಕೆಲಸ ಮಾಡ್ತಾರೆ?
ಅಪ್ಪ ಕುರಿಯಲ್ಲಿ ಹೋಗ್ತಾರೆ ಸರ್.
ಕುರಿ ಕಾಯ್ತಾರೆ.
ಅಮ್ಮ ಮನೆಯಲ್ಲಿ.
ಅಮ್ಮ ಮನೆಯಲ್ಲೇ ಇದ್ದಾರೆ. ಓಕೆ, ಎಷ್ಟು ಜನ ಮಕ್ಕಳು ನೀವು?
ನಾವು 8 ಜನ ಮಕ್ಕಳು ಸರ್.
8 ಜನ ಮಕ್ಕಳು.
8 ಜನ ಹೆಣ್ಮಕ್ಳು ಸರ್.
8 ಜನನು ಹೆಣ್ಮಕ್ಳೇ. ಓ ಗಾಡ್, ಎಷ್ಟು ಜನ ಓದ್ತಾವ್ರೆ, ಎಷ್ಟು ಜನ ಮದುವೆ ಮಾಡಿದ್ದಾರೆ ಈಗ?
4 ಜನ ಓದ್ತಿದ್ದೀವಿ, 4 ಜನ ಮದುವೆ ಆಗಿದೆ.
4 ಜನ ಮದುವೆ ಮಾಡಿದ್ದಾರೆ, ಇನ್ನು 4 ಜನ ಆಗಿದ್ದಾರೆ. ನೀನು ಎಷ್ಟನೇವಳು?
7.
ಏಳನೇವಳ. ಈಗ ನೀನು ಓದ್ಬೇಕು ಅನ್ನೋ ಒಂದು ಹಠ ಯಾಕೆ ಬಂತು ಅಂತ?
ಸರ್, ನಮ್ಮ ಕುರಿ ಇದ್ದಾವೆ, ಓದಿಲ್ಲ ಅಂದರೆ ಕುರಿ ಅಲ್ಗೆ ಹಾಕ್ತಾರೆ ಅಂತ ಭಯದಿಂದ ಓದ್ತಿದ್ದೆ.
ಹಾಂ ಹಾಂ ಯಾರು ಹೇಳೋರು? ಅಪ್ಪ ಅಮ್ಮ ಹೇಳೋರಾ?
Yes sir.
Okay, ನೀನು ಚೆನ್ನಾಗಿ ಓದಿದ್ರೆ ಕುರಿ ಕಾಯಕ್ಕೆ ಕಳಿಸ್ತೀನಿ ಅಂತ.
Yes sir.
ಈಗ ನೆಕ್ಸ್ಟ್ ಆಪ್ಷನ್ ಏನಿದೆ? ಈಗ ನೀನು PUC taluk first ಬಂದಿದೆ ಕಾಮರ್ಸಲ್ಲಿ, next option?
BCom ತಗೊಂಡು.
BCom ಆದಮೇಲೆ?
ಸರ್, ಬ್ಯಾಂಕ್ ಕೋಚಿಂಗ್ ತಗೊಂಡು ಬ್ಯಾಂಕ್ ಹೋಗ್ತೀನಿ ಸರ್.
ಓಕೆ.
ಟೀಚರ್ಸ್ ಎಷ್ಟು ಸಪೋರ್ಟ್ ಕೊಟ್ಟವರು ಅದು ಹೇಳೋಕ್ಕಾಗಲ್ಲ ಸರ್.
Okay okay ಹ್ಞೂ ಹ್ಞೂ ಹ್ಞೂ
ಪ್ರತಿನಿತ್ಯ ನಮ್ಮ ಸ್ಟಾಫ್ ರೂಮು ಕರ್ಕೊಂಡು ಹೇಳ್ತಿದ್ರು ಸರ್, ಹಿಂಗೆ ಓದಬೇಕು, ಹಿಂಗೆ ಓದಬೇಕು ಅಂತ.
Okay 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 okay. So ಒಟ್ಟಾರೆ ಪಾವಗಡದ ಶನಿಮಹಾತ್ಮ ಕಾರ್ಯನಿರ್ವಾಹಕ ಸಂಘದ ಅಡಿಯಲ್ಲಿ ಏನು SSK college ನಡೀತಾ ಇದೆ, PU ಕಾಲೇಜಲ್ಲಿ ಕಾವ್ಯ ತಾಲೂಕಿಗೆ ಕಾಮರ್ಸ್ ವಿಭಾಗದಲ್ಲಿ ಅದು ಅತ್ಯಂತ ಮಾತಾಡೋದೇ ಕಡಿಮೆ. ಇಂತಹ ಒಂದು ಗ್ರಾಮದಿಂದ ಬಂದು ಕಾಮರ್ಸ್ ವಿಭಾಗದಲ್ಲಿ ಎಸ್ಎಸ್ಕೆ ಕಾಲೇಜಿನಲ್ಲಿ ಅಭ್ಯಾಸ ಮಾಡಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡ್ಕೊಂಡು ತಾಲೂಕಿನ ಕೀರ್ತಿಯನ್ನು ಹೆಚ್ಚು ಮಾಡಿದ್ದು ಅಲ್ಲದೆ, ಮುಂದಿನ ಜೀವನದಲ್ಲೂ ಆ ಕಾವ್ಯ ಒಳ್ಳೆ ಉನ್ನತ ವ್ಯಾಸಂಗ ಮಾಡಲಿ, ಒಳ್ಳೆ ಜಾಬ್ ಪಡ್ಕೊಳ್ಳಿ.
ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರನ್ನು ಮತ್ತಷ್ಟು ಪ್ರೋತ್ಸಾಹಿಸುವ ಉದ್ದೇಶದಿಂದ ನಮ್ಮ ಬ್ರೈಟ್ ಫ್ಯೂಚರ್ ಕಂಪ್ಯೂಟರ್ ಸಂಸ್ಥೆಯ ವತಿಯಿಂದ ಶಾಂತಿ ಎಸ್ಎಸ್ಕೆ ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಕಾವ್ಯರವರಿಗೆ ನಮ್ಮ ಸಂಸ್ಥೆಯಲ್ಲಿ ಒಂದು ವರ್ಷಗಳ ಕಾಲ ಉಚಿತವಾಗಿ ಕಂಪ್ಯೂಟರ್ ತರಬೇತಿ ನೀಡಲಾಗುವುದು.